ಒಂದು ಕಡೆ ಪಾಕಿಸ್ತಾನ ಒಂದಷ್ಟು ತಯಾರಿಗಳನ್ನ ನಡೆಸ್ಕೊಳ್ತಾ ಇರುವ ಜೊತೆ ಜೊತೆಗೇನೆ ಭಾರತದ ಮೂರು ಸೇನಾ ವಿಭಾಗದಲ್ಲೂ ಕೂಡ ನಾವು ಬಹಳಷ್ಟು ಬೆಳವಣಿಗೆಗಳು ಈಗಿನ ಸಂದರ್ಭದಲ್ಲಿ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಇದರ ಜೊತೆ ಜೊತೆಗೇನೆ ಭಾರತದಾದ್ಯಂತ ನೋಡೇ ಬಿಡೋಣ, ಪಾಕಿಸ್ತಾನಕ್ಕೆ ಈ ಬಾರಿ ಚುರುಕು ಮುಟ್ಸೇ ಬಿಡೋಣ, ಮತ್ತೊಮ್ಮೆ ಅದೇನಾಗುತ್ತೆ ನೋಡೇ ಬಿಡೋಣ ಅನ್ನುವಂತಹ ರೀತಿಯಲ್ಲೇ ಪ್ರತಿಯೊಬ್ಬರು ಕೂಡ ಆಕ್ರೋಶ ಭರಿತರಾಗಿರೋದಂತ ಗಮನಿಸ್ತಾ ಇದ್ದೀವಿ. ಇದರ ಜೊತೆ ಜೊತೆಗೆ ಭಾರತೀಯ ವಾಯುಸೇನೆಗೆ ಖಾಸಗಿ ಪೈಲಟ್ಗಳು ಕೂಡ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತೀಯ ವಾಣಿಜ್ಯ ಪೈಲಟ್ಗಳ ಅಸೋಸಿಯೇಷನ್ ಅಂತ ಅಂದ್ರೆ I C P A ಇವರು ಕೂಡ ತಮ್ಮ ಬೆಂಬಲವನ್ನ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. I C P A ಕೂಡ ತನ್ನ ಬೆಂಬಲವನ್ನ ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಅವರು ಹೇಳ್ತಾ ಇರುವಂತಹದ್ದೇನು ಅಂತ ಅಂದ್ರೆ, ನಿಮಗೆ ಸಂಪೂರ್ಣ ಬೆಂಬಲ ನಾವು ನೀಡ್ತಾ ಇದ್ದೀವಿ, ಉಗ್ರರ ವಿರುದ್ಧದ ಎಲ್ಲಾ ಕಾರ್ಯಾಚರಣೆಗೆ ನಾವು ಸಂಪೂರ್ಣ ಸಹಕಾರವನ್ನ ಕೊಡ್ತೀವಿ, ಕೇಂದ್ರ ಸರ್ಕಾರ ಜೊತೆಗೆ ಪ್ರಧಾನಿ ಕಾರ್ಯಾಲಯದ ಜೊತೆಗೆ ನಾವಿದ್ದೀವಿ, ಸಂಪೂರ್ಣ ಬೆಂಬಲವನ್ನ ನೀಡೋದಾಗಿ I C P A ಈಗ ತನ್ನ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ. ಇಂಡಿಯನ್ ಕಮರ್ಷಿಯಲ್ ಪೈಲಟ್ಸ್ ಅಸೋಸಿಯೇಷನ್ ಅಂತಂದ್ರೆ ವಾಣಿಜ್ಯ ವಿಮಾನಗಳಿಗೆ ಸಂಬಂಧಪಟ್ಟಂತ ಪೈಲಟ್ಗಳು, ಅಂದ್ರೆ ಅದು ನಾವು ಬೇರೆ ಬೇರೆ ಖಾಸಗಿ ಪೈಲಟ್ಗಳನ್ನ ಗಮನಿಸ್ತಾ ಇರ್ತೀವಿ. ಅಂದ್ರೆ ವಿಮಾನಗಳನ್ನ ಜೊತೆಗೆ ನಾಗರಿಕ ವಿಮಾನಯಾನ ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಆ ಅವರು ಪೈಲಟ್ಗಳು ಅವರು ಸಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ.